ಲಕ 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 ಲಕ. ಸಕಲ ಸರ್ವ ಸಂಪತ್ತಿನ ಸರ್ವಾಧಿಕಾರಿ ನಾನೀಗ. ಆದರೆ ಇದೇ ಇಪ್ಪತ್ತು ವರ್ಷದ ಕೆಳಗೆ ನಾನೇನು ಇಲ್ಲದ ತಿರುಬೋಕಿಯಾಗಿದ್ದೆ. ಈಗ ನನ್ನ ಆಸೆಯಂತೆ ನಾನಾದೇನೋ ಮಹಾ ಶ್ರೀಮಂತ. ಆದರೆ ನಮ್ಮ ಮನೆಯಲ್ಲಿ ಅವಿರತವು ನ್ಯಾಯ ನೀತಿಯಿಂದ ದುಡಿಯುತ್ತಿರುವ ಮಾಲ್ತೇಶ ಪಾಪ ಅವರ ತಮ್ಮನನ್ನು ಚೆನ್ನಾಗಿ ಓದಿಸಿ ನನಗಿಂತಲೂ ಶ್ರೀಮಂತನಾಗುವ ತಿರುಕನು ಕನಸು ಕಾಣುತ್ತಿದ್ದಾನೆ ಈ ತಿರುಬೋಕಿ ನನ್ನ ಮಗ. ಇಲ್ಲ, ಇದನ್ನು ನಾನೆಂದೂ ಮುಂದುವರಿಯಲು ಬಿಡಬಾರದು. ಯಾಕೆಂದರೆ ಇವರನ್ನ ಮುಂದುವರಿಯಲು ಬಿಟ್ಟರೆ ನಮ್ಮನ್ನ ಸದಿಬಡಿಯವರು ಈ ಬಿಕಾರಿ ನನ್ನ ಮಕ್ಕಳು.
ಓ ಗೌಡ್ರಿ, ನಮಸ್ಕಾರ.
ಓ ಬಾ ಪ್ರವೀಣ್, ಮತ್ತೇನು ಸಮಾಚಾರ?
ಏನಿಲ್ಲ ಗೌಡ್ರಿ, ಕೆಲಸವಿಲ್ಲದಕ್ಕಾಗಿ ಬಹಳ ಬೇಜಾರವಾಯಿತು. ಹಾ ಗೌಡ್ರಿ, ಏನಾದರೂ ಒಂದು ಕೆಲಸವಿದ್ದರೆ.
ಪ್ರವೀಣ, ಪ್ರವೀಣ, ಕೆಲಸಕ್ಕೆ ಯಾಕೆ ಅಷ್ಟೊಂದು ಆತುರ ಪಡ್ತಿರ್ವೆ? ನಿನಗೇನು ಕಡಿಮೆ ಆಗಿದೆ ಅಂತ? ಹಾ, ದಿನಾಲು ಮಲಗಲಿಕ್ಕೆ ಬೆಡ್ರೂಮು, ಕುಡಿಯಲಿಕ್ಕೆ ಹೊರದೇಶಿ ಸ್ಕ್ವಾಚು, ತಿನ್ಲಿಕ್ಕೆ ಅನಾಥಿ ಎಲ್ಲ ಸಿಕ್ಕಿದ ಮೇಲೆ ನೀನ್ ಯಾಕೆ ಕೆಲಸಕ್ಕೆ ಯೋಚನೆ ಮಾಡುವೆ ಪ್ರವೀಣ?
ಅಲ್ಲ ಗೌಡ್ರಿ, ಇದೆಲ್ಲ ಶಾಶ್ವತ ಅಲ್ಲ ಗೌಡ್ರಿ, ಇದೆಲ್ಲ ಶಾಶ್ವತವಲ್ಲ.
ಪ್ರವೀಣ, ನೀನೇನು ತಲೆ ಕೆಡಿಸಿಕೊಂಡು ದುಡಿಯಬೇಕಾಗಿಲ್ಲ. ಸಮಯ ಬಂದಾಗ ಹೊಂಚು ಹಾಕಬೇಕು ಅಷ್ಟೇ. ನೋಡು ಪ್ರವೀಣ, ಇನ್ನು ಕೇವಲ ನಾಲ್ಕೇ ನಾಲ್ಕು ದಿನ ನಿಲ್ಲು. ನಿನಗೆ ಅತ್ಯಂತ ಪ್ರಮುಖವಾದ ಒಂದು ಕೆಲಸವಿದೆ.
ಗೌಡ್ರೆ, ಅಂತ ಮುಖ್ಯವಾದ ಕೆಲಸ ಏನು ಗೌಡ್ರೆ, ಏನು?
ಪ್ರವೀಣ, ಈ ಊರಿನ ಬಡ ಜನರಿಗೆ ಸರ್ಕಾರ ಲಕ್ಷಾಂತರ ರೂಪಾಯಿ ಜಮೀನನ್ನ ಕೊಟ್ಟಿದೆ ಮನೆ ಕಟ್ಟಲಿಕ್ಕೆ. ಆದರೆ
ಗೌಡ್ರೆ, ಆ ಆದರೆ ಎನ್ನುವ ಮಾತನ್ನು ಏಕೆ ಅರ್ಧಕ್ಕೆ ನಿಲ್ಲಿಸಿರಿ ಗೌಡ್ರೆ, ಏಕೆ ನಿಲ್ಲಿಸಿರ್ರಿ?
ಪ್ರವೀಣ, ಉಪಾಯವಾಗಿ ಆ ಬಡವರಿಗೆ ಹೋಗುವ ಜಾಗವನ್ನ ನಾವು ಲಪಟಾಯಿಸಬೇಕು.
ಛೇ, ಅಲ್ಲ ಗೌಡ್ರೆ, ಇದು ಹೇಗೆ ಸಾಧ್ಯ ಗೌಡ್ರೆ, ಹೇಗೆ ಸಾಧ್ಯ? ಸರ್ಕಾರವೇ ಅವರಿಗೆ ಮನೆ ಕಟ್ಟಲಿಕ್ಕೆ ಜಾಗವನ್ನು ಕೊಟ್ಟಿರುವಾಗ ಆ ಆಸ್ತಿಯನ್ನು ನಾವು ಲಪಟಾಯಿಸುವುದು ಅಂದ್ರೆ ಈ ಊರಿನ ಜನರು ನಮ್ಮನ್ನು ಸುಮ್ಮನೆ ಬಿಡುವರೇನೋ?
ಹುಚ್ಚಪ್ಪ. ಪ್ರವೀಣ, ನಾವು ನೇರವಾಗಿ ಕೇಳಿದರೆ ಕೊಡುವುದಿಲ್ಲ ಈ ಜನ. ಮೋಸ ಮಾಡಬೇಕು. ಚಕ್ರವ್ಯೂಹದೊಳಗೆ ಹೋದ ಅಭಿಮನ್ಯವನ್ನ ಕೌರವರು ಯಾವ ರೀತಿ ಮೋಸದಿಂದ ಸದೆ ಬಡಿದರು, ಹಾಗೆ ನಾವು ಮೋಸದಿಂದ ಸದೆ ಬಡಿಯಬೇಕು.
ಅದು ಹೇಗೆ ಸಾಧ್ಯ ಗೌಡ್ರೆ, ಹೇಗೆ ಸಾಧ್ಯ?
ಅದು ಹೇಗೆಂದರೆ ಪ್ರವೀಣ, ಸರ್ಕಾರದವರು ನೀಡಿದ ಈ ಜಮೀನು ನಿಮ್ಮ ಊರ ಗೌಡನಾದ ಭೀಮನಗೌಡರಿಗೆ ಫ್ಯಾಕ್ಟರಿ ಕಟ್ಟಲಿಕ್ಕೆ ಯೋಗ್ಯವಾಗಿದೆ. ಅದಕ್ಕೆ ಅದನ್ನ ಬಿಟ್ಟು ಕೊಡಿರಿ. ನಂತರ ಗೌಡರು ನಿಮಗೆ ಮನೆ ಕೊಡಿಸಾಕ ಜಾಗ ಕೊಡ್ತಾರಂತ. ನೀನು ಸರ್ಕಾರಿ ಅಧಿಕಾರಿ ಅಂತ ನಟಿಸುತ್ತಾ ಜನರಿಗೆಲ್ಲ ಹೇಳಬೇಕು.
ಎಲ ಹಲ್ಕ ಗೌಡ, ನೀನ್ ಎಂತ ಮನೆ ಮೂರ್ಖ ನನ್ನ ಮಗ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ನೀನ್ ಯಾವಾಗ ನನಗ ಕಾಚ ಮತ್ತು ಮಣಗಲಿಕ್ಕೆ ಮಂಚ ಕೊಡ್ತೀನಿ ಅಂದಿ ನೋಡು, ನಿನಗೆ ಮಗನೇ ಕುಡಿಲೇಕ ಕಂಡು ಅಂಗಡಿ ಅಂದ ಇದನ್ನು ಸಿಗುದಿಲ್ಲ. ಆವಾಗ ಗೊತ್ತಾಯ್ತು ನೀ ಎಂತ ಹಲಕ ನನ್ನ ಮಗ ಎನ್ನುವುದು. ಪಾಪ ಬಡವರಿಗೆ ನೀಡಿದ ಜಾಗವನ್ನು ನಾವು ಕಸಿದುಕೊಂಡು. ಹೌದು ಗೌಡ, ನಿನ್ನ ತಲೆ ಅಂದರೆ ಅದು ನಿನ್ನ ತಲೆ, ಅದು ನನ್ನ ಸಹಾಯದಿಂದ ಅಂದ ಹಾಗೆ ಗೌಡ್ರೆ ಗೌಡ್ರೆ ಈ ಕ್ಷೇತ್ರದ ಎಂ ಎಲ್ ಎ ಮತ್ತು ಎಂ ಪಿಗಳು ನಮ್ಮನ್ನು ಸುಮ್ಮನೆ ಬಿಡುವರೇನು?
ಪ್ರವೀಣ, ಇಲ್ಲೇ ನೋಡು ಪ್ರವೀಣ, ನೀನು ಹಾದಿ ತಪ್ಪುವುದು. ಈ ರಾಜಕೀಯ ಜನ ಅಂದ್ರೆ ಹಣವಂತರಾಡಿಸುವ ಕೈಗೊಂಬೆಗಳು. ಅವರು ತಮ್ಮ ಅಧಿಕಾರವನ್ನ ಯಾವ ಕ್ಷಣದಲ್ಲಿ ಕಳೆದುಕೊಳ್ಳುತ್ತಾರೆಂಬುದು ಅವರಿಗೆ ಗೊತ್ತಿರಂಗಿಲ್ಲ. ಏನು ನಮ್ಮಂತವ್ರಿಗೆ ಏನ್ ಮಾಡ್ತಾರ ಈ ರಾಜಕೀಯ ಜನ?
ಗೌಡ್ರೇ ಗೌಡ್ರೆ, ಬಡವರಿಗೆ ಬಂದ ಪಾಲವನ್ನು ನಾವು ಕಸಿದುಕೊಳ್ಳುವುದಂದ್ರೆ ಇದು ತುಂಬಾ ತಪ್ಪಾಗುತ್ತದೆ. ಏಕಂದ್ರೆ ಈ ಸಮಾಜದಲ್ಲಿ ಸತ್ಯ ಸತ್ಯ ಎಂದು ಸತ್ಯ ಹರಿಶ್ಚಂದ್ರನೇ ಮಶಾನ ಕಾಯುವಂತೆ ಅಷ್ಟೇ ಅಲ್ಲ, ಸತ್ಯ ಸತ್ಯ ಎಂದು ಮಹಾತ್ಮ ಗಾಂಧೀಜಿಯನ್ನೇ ಗುಂಡೆಟ್ಟು ಕೊಂದಿರುವ ಈ ಸಮಾಜ, ಅಂತದರದಲ್ಲಿ ನಿಮ್ಮಂಥವರ ಪಾಡೇನು ಗೌಡ್ರೆ?
ಏ ಪ್ರವೀಣ, ಮಾನವೀಯತೆ ದೃಷ್ಟಿಯಿಂದ ಕೇಳಿದರೆ ಕೊಡುವುದಿಲ್ಲ ಈ ಜನ. ಮೋಸ ಮಾಡಬೇಕು, ಇಲ್ಲ ಅಂದ್ರೆ ನಮ್ಮಂತವ್ರಿಗೆ ಅಪಾಯ ತಪ್ಪಿದ್ದಲ್ಲ.
ಅಂದರೆ ನೀವು ಈ ರೀತಿ ಮಾಡೇ ಇಷ್ಟೊಂದು ಅಪಾರ ಶ್ರೀಮಂತರಾದರಂತೆ ಕಾಣ್ತಾ ಇದೆ.
ಹಾ, ನೂರಕ್ಕೆ ನೂರಷ್ಟು ಸತ್ಯ. ಏ ಪ್ರವೀಣ, ನಾನು ಇಪ್ಪತ್ತು ವರ್ಷದ ಕೆಳಗೆ ಭಿಕ್ಷಾಧೀಶ, ಈಗ ಕೋಟ್ಯಾಧೀಶ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಹಾ ಪ್ರವೀಣ, ಸ್ವಲ್ಪ ನಿಲ್ಲು, ನಿನಗೆ ತೋರಿಸುತ್ತೇನೆ ನಾ ಮಾಡಿದ ಕುತಂತ್ರ ಎಂಥದ್ದು ಅಂತ. ನೋಡು ಪ್ರವೀಣ್, ಇಪ್ಪತ್ತು ವರ್ಷದ ಕೆಳಗೆ ಇದು ಯಾರ್ದೋ ಹೆಸರಿಗಿದ್ದ ಹಕ್ಕುಪತ್ರ. ಈಗ ನಾನು ಅನುಭವಿಸುತ್ತಿರುವ ಆಸ್ತಿಯ ಹಕ್ಕುಪತ್ರ ಇದು. ಹೇಗಿದೆ ನನ್ನ ಕುತಂತ್ರ?
ಹಾ ಗೌಡ್ರೆ, ಅಲ್ಲಿ ಯಾರೋ ಬಂದಂತೆ ಆಯ್ತಲ್ಲ.
ಓ, ಯಾರು ಬಂದ್ರು?
ಹಾ ಗೌಡ್ರೆ, ಇದೆಲ್ಲ ಯಾರದು ಆಸ್ತಿ ಗೌಡ್ರೆ?
ಇದು ಒಬ್ಬ ಶ್ರೀಮಂತರ ಆಸ್ತಿ. ಹಾ ಪ್ರವೀಣ, ಇದೆಲ್ಲ ವಿಷಯ ನಿನಗೆ ಯಾಕೆ ಬೇಕು?
ಏನಿಲ್ಲ ಗೌಡ್ರೆ, ಸುಮ್ಮನೆ ಹಾಗೆ ಕೇಳಿದೆ ಅಷ್ಟೇ.
ಯಾರು ಬಂದ್ರು ಪ್ರವೀಣ?
ಯಾರು ಇಲ್ಲ ಗೌಡ್ರಿ, ಒಳಗಡೆ ಬೆಕ್ಕು ಸಪ್ಪಳ ಮಾಡಿದಂತೆ ಕಾಣುತ್ತದೆ. ಹಾಗೆ ಸುಮ್ಮನೆ ಹೇಳಿದೆ ಅಷ್ಟೇ.
ಪ್ರವೀಣ, ಈ ಆಸ್ತಿ ಯಾರ್ದು ಏನು ಅಂತ ಅದನ್ನು ಮಾತ್ರ ಕೇಳಬೇಡ, ಯಾಕಂದ್ರೆ ಅದನ್ನು ಹೇಳಂಗಿಲ್ಲ. ಅದಿರ್ಲಿ ಪ್ರವೀಣ್, ಇಷ್ಟೆಲ್ಲ ವಿಷಯ ನಿನಗ್ಯಾಕ್ ಬೇಕು?
ಏನಿಲ್ಲ ಗೌಡ್ರಿ, ಸುಮ್ಮನೆ ಹಾಗೆ ಕೇಳಿದೆ ಅಷ್ಟೇ.
ಹಾ ಪ್ರವೀಣ, ಇನ್ನು ಈ ನಾಲ್ಕು ದಿನದಲ್ಲಿ ಕೆಲಸ ಮುಗಿಯಬೇಕು. ಯಾಕೆಂದ್ರೆ ಈ ಕೆಲಸ ಮಾಡಿದ್ರೆ ನಿನಗೆ ಒಂದಲ್ಲ ಎರಡಲ್ಲ ಐದೈದು ಐದು ಸಾವಿರ ಕೊಡ್ತೀನಿ.
ಪಾಪ, ಐದು ಲಕ್ಷಕ್ಕಿಂತ ಹೆಚ್ಚಿನ ಬೆಲೆ ಬಾಳೋ ಆಸ್ತಿಯನ್ನು ನಿನಗೆ ದಕ್ಕಿಸಿಕೊಂಡು ಅದು ನನ್ನ ನನ್ನ ಸಹಾಯದಿಂದ ನನಗೆ ಕೇಳುವ ಹಣ ಕೇವಲ ಐದು ಲಕ್ಷ. ಲೇ ಗೌಡ, ತಲೆ ಅಂದರೆ ನಿನ್ನ ತಲೆ ಮಗನೇ.
ಯಾಕೋ ಪ್ರವೀಣ, ನಿನಗಿನ್ನೂ ದುಡ್ಡು ಜಾಸ್ತಿ ಬೇಕಾ? ಈ ಕೆಲಸ ಮುಗಿಯಲಿ, ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ತೀನಿ.
ಆಯ್ತು ಗೌಡ್ರಿ, ಸದ್ಯದಲ್ಲಿ ನಮ್ಮ ಗುರಿ ತಲುಪುತ್ತದೆ.
ನಮ್ಮ ಗುರಿ ಆ ಬಡ ಭಿಕಾರಿಗಳ ಹೊಟ್ಟೆ ಒಡೆದು ಆ ಬಡವರ ಮೇಲೆ ನಮ್ಮ ಅಂತಸ್ತನ್ನು ಕಟ್ಟಿಕೊಳ್ಳೋಣ. ಹಾ ನಡೆ ಪ್ರವೀಣ, ಇನ್ನು ಕೇವಲ ನಾಲ್ಕು ದಿನದಲ್ಲಿ ಈ ಕೆಲಸ ಮುಗಿಯಬೇಕು.
ಆಯ್ತು ಗೌಡ್ರಿ, ನಡೆಯರಿ ಹೋಗೋಣ.
ಅರೆ, ಇದೇನು ಮಾಲ್ತೇಶ, ಈಗ ತಾನೇ ಮನೆಗೆ ಹೋಗುತ್ತೇನೆಂದು ಹೋದವನು ಮತ್ತೆ ಮರಳಿ ಬಂದಿಯಲ್ಲ, ಯಾಕೆ? ಮನೆಯಲ್ಲಿ ಯಾರೂ ಇಲ್ವೇನೋ?
ಹಾಗೇನಿಲ್ಲ ಗೌಡ್ರೆ, ಮನೆಯಲ್ಲಿ ಎಲ್ಲರೂ ಇದ್ದಾರೆ. ಆದರೆ ನಿಮ್ಮ ಹತ್ತಿರ ಒಂದು ಪ್ರಮುಖವಾದ ಕೆಲಸವಿತ್ತು, ಅದನ್ನು ತಿಳಿಸಲೆಂದು ಬಂದಿರಬೇಕು ಗೌಡ್ರೆ, ತಿಳಿಸಲೆಂದು ಬಂದಿರಬೇಕು.
ಅಂಥದ್ದೇನು ಪ್ರಮುಖವಾದ ಕೆಲಸ? ಯಾಕೆ ಊಟಕ್ಕೆ ಅನ್ನ ಏನಾದರೂ ಬೇಕಿತ್ತ?
ಛೇ, ನಾ ಹೇಗೆ ಬಾಯಿ ತೆರೆದು ಕೇಳಲಿ? ಎರಡು ಲಕ್ಷ, ಎರಡು ಲಕ್ಷ ಅಂದ್ರೆ ಏನು ಸಾಮಾನ್ಯನ? ನೋಡೋಣ, ದೇವರ ಮೇಲೆ ಭಾರ ಹಾಕಿ ಕೇಳೋಣ, ಏನಾಗ್ತಾ ಇದೆ ನೋಡೋಣ. ಹಂಗೇನಿಲ್ಲ ಗೌಡ್ರೆ, ಮನೆಯಲ್ಲಿ ಎಲ್ಲರೂ ಇದ್ದಾರೆ. ಆದರೆ ನನ್ನ ತಮ್ಮ ರಮೇಶನಿಗೆ ಒಂದು ಇಂಟರ್ವ್ಯೂ ಬಂದಿದೆ.
ಯಾವ ಇಂಟ್ರು? ಆ ಇಂಟ್ರು ಪಾಸ್ ಆದರೆ ಏನಾಗುತ್ತಾನೆ ನಿನ್ನ ತಮ್ಮ?
ಗೌಡ್ರೆ, ತಹಶೀಲ್ದಾರ್ನಾಗುತ್ತಾನೆ ಗೌಡ್ರೆ, ತಹಶೀಲ್ದಾರ್ನಾಗುತ್ತಾನೆ.
ಓ, ತಹಶೀಲ್ದಾರ. ತಹಶೀಲ್ದಾರ ಎಂದರೆ ತಾಲೂಕಿಗೆ ಸಂಬಂಧಪಟ್ಟ ಎಲ್ಲ ಜಮೀನಿನ ವಹಿವಾಟು ಅವನಿಗೆ ಗೊತ್ತಿರುತ್ತದೆ. ಈ ಮಾಲ್ತೇಶ ಮೊದಲೇ ನನಗೆ ವೈರಿಂತಿದ್ದಾನೆ. ಇಲ್ಲ, ಇದಕ್ಕೆ ನಾನು ಅವಕಾಶ ಕೊಡಬಾರ್ದು. ರಮೇಶನನ್ನ ಮುಂದೆ ಬಿಟ್ಟು ಇವನು ನನ್ನನ್ನು ಆಟ ಆಡಿಸಬಹುದು. ಇದಕ್ಕೆ ನಾನು ಅವಕಾಶ ಕೊಡಬಾರ್ದು.
ಗೌಡ್ರೆ, ನಿಮ್ಮಿಂದ ತುಂಬ ನನಗೊಂದು ಉಪಕಾರವಾಗಬೇಕು. ನನ್ನ ತಮ್ಮ ಇಂಟರ್ವ್ಯೂ ಪಾಸಾಗಿ ನೌಕರಿ ಸೇರ್ಲಿಕ್ಕೆ ಎರಡು ಲಕ್ಷ ಡೊನೇಷನ್ ಕೇಳ್ತಿದ್ದಾರೆ. ಅದಕ್ಕಾಗಿ ದಯಾಳುಗಳಾದ ತಾವು ನನಗೆ ಎರಡು ಲಕ್ಷ ಸಹಾಯ ಮಾಡಿದರೆ ನಾನು ಇಷ್ಟು ದಿನ ನಿಮ್ಮ ಮನೆಯಲ್ಲಿ ಶ್ರಮ ಪಟ್ಟಿದ್ದಕ್ಕೂ ಸ್ವಾರ್ಥಕವಾಗುತ್ತದೆ ಗೌಡ್ರೆ. ಸ್ವಾರ್ಥ
<laughs> ಮಾಲ್ತೇಶ, ಕೇವಲ ಇಪ್ಪತ್ತೈದು ರೂಪಾಯಿದಷ್ಟು ನಿನ್ನಲ್ಲಿ ಆಸ್ತಿ ಇಲ್ಲ. ಇನ್ನು ಎರಡು ಲಕ್ಷನ ಹೆಂಗಪ್ಪ ಕೊಡಲಿ? <laughs> ಅಲ್ಲೋ ಮಾಲ್ತೇಶ, ಎರಡು ಲಕ್ಷ ಅಂದ್ರೆ ಏನು ಸಾಮಾನ್ಯ ಅಂತ ತಿಳ್ಕೊಂಡೇನ?
ಗೌಡ್ರ, ನಾನೇ ನಿಮಗೆ ಆಸ್ತಿ ಗೌಡ್ರ. ನನ್ನ ತಮ್ಮನಿಗೆ ನೌಕರಿ ಬಂದ ತಕ್ಷಣ ಕೆಲವೇ ದಿನದಲ್ಲಿ ನಿಮ್ಮ ದುಡ್ಡು ವಾಪಸ್ ಕೊಡ್ತೇನೆ. ಇಲ್ಲಾಂದ್ರೆ ಇಲ್ಲಾಂದ್ರೆ ನನ್ನ ಆಯುಷ್ಯ ಪೂರ್ಣ ನಿಮ್ಮ ಮನೆಯಲ್ಲೇ ದುಡಿಯುತ್ತೇನೆ.
ಸಾಧ್ಯವಿಲ್ಲ. ಎರಡು ಲಕ್ಷ ಅಲ್ಲ, ಎರಡು ರೂಪಾಯಿನೂ ಕೊಡಂಗಿಲ್ಲ ಮಗನ ನಿನಗ.
ಗೌಡ್ರ, ನನ್ನ ಮನದ ಆಸೆ ನನ್ನ ತಮ್ಮನಿಗೆ ನೌಕರಿ ಹಚ್ಚುವುದು ಗೌಡ್ರೆ, ನೌಕರಿ ಹಚ್ಚುವುದು. ಈಗ ಅಂತ ಅವಕಾಶ ಬಂದು ಒದಗಿದೆ ಗೌಡ್ರೆ, ಇಲ್ಲ ಅಂತ ಮಾತ್ರ ಹೇಳಬೇಡಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸಾಧ್ಯವಿಲ್ಲ ಮಾಲ್ತೇಶ, ನಿನಗೆ ನಿಜವಾಗಲೂ ಹಣ ಬೇಕೇ ಬೇಕು ಎನ್ನುವುದಾದ್ರೆ ನಾ ಹೇಳಿದ ಕೆಲಸ ಮಾಡಬೇಕು.
ಗೌಡ್ರೆ, ಗೌಡ್ರೆ, ನೀವೇನ್ ಹೇಳ್ತಾ ಇದ್ರಿ? ನನ್ನ ಪ್ರಾಣ ಬೇಕಾದ್ರೂ ಕೊಡುತ್ತೇನೆ ಗೌಡ್ರೆ, ಏನು ಬೇಕಾದ್ರೂ ಬೇಡ್ರಿ ಗೌಡ್ರೆ.
ಮಾಲ್ತೇಶ, ನಿನ್ನ ಪ್ರಾಣ ಬೇಡ, ನಿನ್ನ ತಾಯಿಯನ್ನು ಒಂದು ರಾತ್ರಿ ನನ್ನ ಪಕ್ಕಕ್ಕೆ ಮಲಗಲಿಕ್ಕೆ ಕಳಿಸು. ಆ ನಂತರ ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಕೊಡ್ತೀನಿ.
ಏ ಗೌಡ, ಏನಂದೆ? ನನ್ನ ತಾಯಿಯನ್ನು ನಿನ್ನ ಪಕ್ಕಕ್ಕೆ ಮಲಗಲಿಕ್ಕೆ ಕಳಿಸಬೇಕಾ? ಗೌಡ, ಈ ಭೂಮಂಡಲವೇ ಅಲ್ಲೋಲ ಕಲ್ಲೋಲವಾಗಿ ನನಗೆ ಕೋಲು ನೀರು ಅನ್ನವಿಲ್ಲದೆ ವಿಲವಿಲನೆ ಒದ್ದಾಡಿ ಸಾಯುವ ಪರಿಸ್ಥಿತಿ ಬಂದು ಒದಗಿದರು. ಹೆತ್ತ ತಾಯಿಯನ್ನು ಇನ್ನೊಬ್ಬರಿಗೆ ಮಾರಿ ಜೀವನ ಸಾಗಿಸುವ ರಣಹೇಡಿ ಎಂದು ತಿಳಿದಿರುವೇನೋ ಹಲ್ಕ ಸುಳಿ ಮಗನ.
ಏ ಭಿಕಾರಿ, ಸಾವಿರ ಗಟ್ಲೆ ಹಣ ಬೇಕಾದ್ರೆ ನಿನ್ನಂತ ಬಡ ಭಿಕಾರಿಗಳಿಂತ ಕೆಲಸ ಮಾಡಾಕ ಬೇಕ. ಏ ಮಾಡತಾರು ಮಾಡ್ಯಾರು.
ಏನಂದಯೋ ಗೌಡ? ಏನು ಸಾ ಏನ್ ಮಾಡುದು? ಸಾವಿರಗಟ್ಲೆ ಹಣ ಬೇಕೇ ಬೇಕು ಅನ್ನುವುದಾದರೆ ನಿಮ್ಮಂತ ಬಡವರು ಇಂಥ ಕೆಲಸ ಮಾಡಬೇಕಾ?
ಹೌದು.
ಗೌಡ, ನೀನು ಗಳಿಸಿರುವ ಈಗ ಸಕಲ ಸಂಪತ್ತನ್ನು ನಿನ್ನ ಹೆಂಡತಿ ಮತ್ತು ಮಗಳನ್ನು ಇನ್ನೊಬ್ಬರಿಗೆ ಕೊಟ್ಟು ಸಂಪಾದನೆ ಮಾಡಿರುವೇನೋ ಹಲಕ ಸುಳಿ ಮಗನ.
ಏ ಭಿಕಾರಿ ನನ್ನ ಮಗನ, ತೊಲಗು ನನ್ನ ಮನೆಯಿಂದ.
ಇದೇನಿದು? ಯಾರಾದರೂ ಕಿಡ್ನಿ ಅಂದರೆ ಗಂಡಸರು ಕೊಟ್ಟರೆ ಎರಡು ಲಕ್ಷ ಹಣವನ್ನು ಕೊಡುತ್ತೇವೆ. ಏಕೆಂದರೆ ನಮಗಿರುವ ಒಬ್ಬನೇ ಮಗನಿಗೆ ಗಂಡಸುತನವಿಲ್ಲದೆ ಸಂಸಾರ ಮಾಡಲಿಕ್ಕೆ ತುಂಬ ತೊಂದರೆಯಾಗಿದೆ. ಅದಕ್ಕಾಗಿ ನಮಗಿರುವ ಒಬ್ಬನೇ ಮಗನಿಗೆ ದಯಮಾಡಿ ಯಾರಾದರೂ ಪುರುಷತ್ವ ನೀಡಿ ಪುಣ್ಯ ಕಟ್ಟಿಕೊಳ್ಳಿ. ವಿಳಾಸ Karnataka medical college, Hubli, ward number ಇಪ್ಪತ್ತೆರಡು. ಇಲ್ಲಿಗೆ ಬೇಗ ಸಂದರ್ಶಿಸಿ.
ಹೌದು, ನನಗೆ ಈಗ ಬೇರೆ ದಾರಿಯೇ ಇಲ್ಲ. ಈಗ ನನ್ನ ತಮ್ಮನ ನೌಕರಿಯೇ ನನಗೆ ಮುಖ್ಯ. ನನ್ನ ಗಂಡ ಸುತನ ಅವರಿಗೆ ಕೊಟ್ಟರೆ ನನಗೆ ಎರಡು ಲಕ್ಷ ಹಣವನ್ನು ಕೊಡುತ್ತಾರೆ. ನಾನು ಬೇಗ ಹುಬ್ಳಿ ಕೆ ಎಂ ಸಿಗೆ ಹೋಗಬೇಕು.
ಲೇ, ಏನದು ಬಿಕಾರಿ, ತೊಲಗಾಚ ಮನೆಯಿಂದ.
ಹೋಗುವೆ ಗೌಡ, ಹೋಗುವೆ. ಇಂದಿನಿಂದ ನನಗೂ ನಿನಗೂ ಚಾಲೆಂಜ್. ಬರ್ತೀನಿ.
ಹೋಗಲೇ ಬಿಕಾರಿ, ಹೋಗು. ನಿನಗೇನು ಗೊತ್ತಾಗಬೇಕು ಈ ಭೀಮನಗೌಡನ ಕುತಂತ್ರ? ನನ್ನ ಮೇಲೆ ಚಾಲೆಂಜ್ ಮಾಡುವ್ಯಾ? ಸದ್ಯ ನಾಳೆನ ಬರುವೆ ನಿನ್ನ ಮನೆಗೆ, ನಿನ್ನ ತಮ್ಮನ ನನ್ನತ್ತ ಸೆಳೆದುಕೊಳ್ಳಲು. ನಿನ್ನಂತ ಹಾರಾಡವ್ರನ್ನ ತೂರಾಡವ್ರನ್ನ ಎಷ್ಟು ಮಂದಿ ನೋಡಿಲ್ಲ.
ನಮಸ್ಕಾರ ಡಾಕ್ಟರ್. ದಯಮಾಡಿ ಸರ್ ಒಂದು ಮಿನಿಟ್ ತಡ್ರಿ ಸರ್, ದಯಮಾಡಿ ಯಾರೂ ಮಾತಾಡಬೇಡ್ರಿ.
ನಮಸ್ಕಾರ.
ನಮಸ್ಕಾರ ಡಾಕ್ಟರ್.
ನಮಸ್ಕಾರ. ಎಸ್, ಏನಾಗಬೇಕಾಯಿತು? ಅಂದ ಹಾಗೆ ನೀವ್ಯಾರು?
ಏನಿಲ್ಲ ಸರ್, ನಿನ್ನೆ ವಿಜಯವಾಣಿ ಪೇಪರ್ನಲ್ಲಿ ಯಾರಿಗೋ ಕಿಡ್ನಿ ಬೇಕು, ಕೊಟ್ಟವರಿಗೆ ಎರಡು ಲಕ್ಷ ಹಣವನ್ನು ಕೊಡುತ್ತೇವೆ ಅಂತ ಪ್ರಕಟಣೆ ಇದೆಯಲ್ಲ ಡಾಕ್ಟರ್. ಇಲ್ಲೇ ಬಾ.
ಹಾಂ ಹೌದು, ಇದನ್ನು ನಾವೇ ಪ್ರಕಟಿಸಿದ್ದೇವೆ.
ಹಾಗಾದರೆ ಡಾಕ್ಟರ್, ನಾನು ಕಿಡ್ನಿ ಕೊಡಲಿಕ್ಕೆ ಒಪ್ಪಿರುತ್ತೇನೆ. ಏಕೆಂದರೆ ನನಗೆ ಅವಶ್ಯವಾಗಿ ಎರಡು ಲಕ್ಷ ಹಣ ಬೇಕು.
ಛೇ
ಆ ಡಾಕ್ಟರ್, ನಾನು ಉಪಕಾರ ಮಾಡಿ ಡಾಕ್ಟರ್.
ಛೇ, ಇದರಲ್ಲಿ ಉಪಕಾರದ ಮಾತೇನಿದೆ? ಅಂದ ಹಾಗೆ ನೀವು ಸರಿಯಾಗಿ ವಿಚಾರ ಮಾಡಿ ನಿರ್ಧಾರಕ್ಕೆ ಬಂದಿರಿವ್ರಾ?
ಆ
ಏಕೆಂದರೆ ನೀವು ಮೊದಲೇ ಪ್ರಯಾದವರಂತೆ ಕಾಣುತ್ತದೆ.
ಆ ನೋಡಿ ಸರ್, ನಾನು ಸರಿಯಾಗಿ ವಿಚಾರಿಸಿಯೇ ಈ ನಿರ್ಧಾರಕ್ಕೆ ಬಂದಿದ್ದೇನೆ ಸರ್. ದಯವಿಟ್ಟು ನನ್ನ ಕಿಡ್ನಿ ತೆಗೆದುಕೊಂಡು ನನಗೆ ಹಣವನ್ನು ಕೊಡಿ ಸರ್.
ಹೌದು, ಅಂದಾಗೆ ನಿಮ್ಮ ಹೆಸರೇನು?
ಡಾಕ್ಟರ್ ಮಾಲ್ತೇಶ್ ಅಂತ.
ನೋಡಿ ಮಿಸ್ಟರ್ ಮಾತೇಶ್, ನೀವು ಒಂದು ಸಲ ಈ ಕಿಡ್ನಿ ಕೊಟ್ಟರೆ ಮುಂದೆ ನಿಮ್ಮಿಂದ ಯಾವ ಕಾಲಕ್ಕೂ ಸಂಸಾರ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಸರಿ ಡಾಕ್ಟರ್, ನಾನೇ ಮುಂದೆ ಮುಂದೆ ಸಂಸಾರಿಕನಾಗದಿದ್ದರೂ ಚಿಂತೆ ಇಲ್ಲ. ಏಕೆಂದರೆ ಈಗ ನನಗೆ ಅವಶ್ಯವಾಗಿ ಎರಡು ಲಕ್ಷ ಹಣ ಬೇಕು ಡಾಕ್ಟರ್, ಅವಶ್ಯವಾಗಿ ಹಣ ಬೇಕು. ದಯವಿಟ್ಟು ನನ್ನ ಕಿಡ್ನಿ ತೆಗೆದುಕೊಂಡು ದುಡ್ಡು ಕೊಡಿ ಡಾಕ್ಟರ್.
ಹಾ ಸರಿ, ಕಿಡ್ನಿ ಬೇಕಾದವರಿಗೆ ಕಾಂಟ್ಯಾಕ್ಟ್ ಮಾಡಿ ನಿರ್ಧಾರಕ್ಕೆ ಬರುತ್ತೇನೆ.
ತುಂಬ thanks doctor.
ಅಣ್ಣ, ಏನಣ್ಣ ನೀನಿಲ್ಲಿ?
ಗಿರೀಶ, ನೀನ್ಯಾಕೋ ಇಲ್ಲಿ?
ಏನಿಲ್ಲಣ್ಣ, ಈ ದಿವಸ ನನ್ನ ಕ್ಲಾಸ್ಮೇಟ್ ಆದ ರಘು ಅಣ್ಣವರಿಗೆ ಆಕ್ಸಿಡೆಂಟ್ ಆಗಿತ್ತು. ಅವರು ಇದ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದರು. ಅವ್ರು ನನ್ನ ನೋಡ್ಕೊಂಡು ಹೋಗ್ಲಿ ಎಂದು ಬಂದಿರುವೆ. ಅದಿರ್ಲಿ ಅಣ್ಣ, ನೀನೇನು ಒಮ್ಮೆಲೆ ದಿಢೀರಂತ ಇಲ್ಲಿ?
ಏನಿಲ್ಲ ಗಿರೀಶ, ನಮ್ಮ ರಮೇಶನಿಗೆ ಇಂಟರ್ವ್ಯೂ ಬಂದಿದೆ, ನಾಳೆನೇ ಇಂಟರ್ವ್ಯೂ ಇದೆ, ಅದಕ್ಕಾಗಿ.
ಅದಕ್ಕೆ ಏನಾಯ್ತಣ್ಣ?
ಹಾ ನೋಡಿ ಮಿಸ್ಟರ್ ಮಾಲ್ತೇಶ್, ಅವರು ಒಪ್ಪಿದರು. ಬನ್ನಿ, ಮಲಿಕೊಳ್ಳಿ ಬನ್ನಿ.
ತುಂಬ thanks doctor.
ಅಣ್ಣ, ಏನಣ್ಣ ನಿನಗೇನಾಗಿದೆ?
ಗಿರೀಶ, ಆಮೇಲೆ ಎಲ್ಲ ಹೇಳುತ್ತೇನೆ, ನೀನು ನೀನು ಸುಮ್ಮನಿರು.
ಆಯ್ತು.
ತುಂಬ thanks doctor, ನನಗೆ ಬಹಳ ಉಪಕಾರ ಮಾಡಿದಿರಿ ಡಾಕ್ಟರ್, ನನಗೆ ಬಹಳ ಉಪಕಾರ ಮಾಡಿ.
ಅಣ್ಣ
ನೋಡಿ, ಈಗ ತಾನೇ ಆಪರೇಷನ್ ಆಗಿದೆ. ಒಂದು ಸ್ವಲ್ಪ ದಿವಸ ನೀವು ಇಲ್ಲೇ ಇರಬೇಕಾಗುತ್ತದೆ.
ಆಯಿತು ಡಾಕ್ಟರ್.
ಹಾಂ
ಅಣ್ಣ, ಏನಣ್ಣ ಇದೆಲ್ಲ? ನನಗೆ ಯಾಕೋ ಭಯ ಆಗ್ತಿದೆ ಅಣ್ಣ, ಭಯ ಆಗ್ತಿದೆ.
ಹಾಂ ನೋಡಿ ಮಾಲ್ತೇಶ್, ತೆಗೆದುಕೊಳ್ಳಿ, ಇದರಲ್ಲಿ ಎರಡು ಲಕ್ಷ ರೂಪಾಯಿ ಇದೆ. ನಾನು ಇನ್ನು ಬರಲಾ?
ಅಣ್ಣ, ಏಕಣ್ಣ ನಿನಗೇನಾಯ್ತು?
ಎಲ್ಲ ಈ ದುಡ್ಡಿಗಾಗಿ ಗಿರೀಶ, ಎಲ್ಲ ಈ ದುಡ್ಡಿಗಾಗಿ.
ಏಕೆ ಅಂಥದ್ದು ಏನಾಯ್ತಣ್ಣ? ಹೇಳಣ್ಣ, ಹೇಳು.
ಗಿರೀಶ, ಈ ಮಾತನ್ನು ಯಾರಿಗೂ ಹೇಳುವುದಿಲ್ಲವೆಂದು ನನಗೆ ಮಾತು ಕೊಡು, ನಾನು ಹೇಳುತ್ತೇನೆ.
ಆಯ್ತಣ್ಣ, ನಾನು ಯಾರಿಗೂ ಹೇಳುವುದಿಲ್ಲ, ಹೇಳಣ್ಣ ಏನಾಯ್ತು?
ಗಿರೀಶ, ನಮ್ಮ ರಮೇಶನ್ಗೆ ಇಂಟರ್ವ್ಯೂ ಬಂದಿದೆ. ಆ ಇಂಟರ್ವ್ಯೂ ಪಾಸ್ ಮಾಡಲಿಕ್ಕೆ ಎರಡು ಲಕ್ಷ ಡೊನೇಷನ್ ಕೇಳಿದ್ದಾರೆ. ಅದಕ್ಕಾಗಿ ಆ ಹಣಕ್ಕಾಗಿ ಎಲ್ಲೆಲ್ಲೋ ಪರದಾಡಿದೆ, ಎಲ್ಲಿಯೂ ಸಿಗಲಿಲ್ಲ. ನಿನ್ನೆಯ ವಿಜಯವಾಣಿ ಪೇಪರ್ನಲ್ಲಿ ಯಾರಿಗೋ ಕಿಡ್ನಿ ಬೇಕು, ಕೊಟ್ಟವರಿಗೆ ಎರಡು ಲಕ್ಷ ಹಣವನ್ನು ಕೊಡುತ್ತೇವೆ ಕೊಡುತ್ತೇವೆ ಅಂತೂ ಪ್ರಕಟಣೆಯನ್ನು ನೋಡಿ ಅನಿವಾರ್ಯವಾಗಿ ಕೆಲಸ ಮಾಡಬೇಕಾಯ್ತು ಗಿರೀಶ.
ಅಣ್ಣ, ಎಂತ ಕೆಲಸ ಮಾಡಿಬಿಟ್ಟೆ ಅಣ್ಣ! ಕೇವಲ ಹಣಕ್ಕಾಗಿ ನಿನ್ನ ಜೀವನವನ್ನೇ ನಾಶಿ ಮಾಡಕೊಂಡು ಬಿಟ್ಟೆ ಅಣ್ಣಲ್ಲ. ಹಣ ಗಂಡಿಗೆ ಬೇಕಾದ ಪ್ರಮುಖ ವಸ್ತ್ರ ಅದು ಗಂಡಸ್ತನ, ಅದನ್ನೇ ಮಾರಿಬಿಟ್ಟೆ ಅಲ್ಲ ಅಣ್ಣ.
ಗಿರೀಶ ನೋಡು, ಇಷ್ಟಕ್ಕೆಲ್ಲ ಇಷ್ಟೊಂದು ದುಃಖಿಸಿದರೆ ಹೇಗಪ್ಪ? ಈ ಹಣದಿಂದ ಇನ್ನೊಂದು ಪ್ರಮುಖವಾದ ಕೆಲಸವಾಗುತ್ತದೆ, ಅದಕ್ಕೆ ಹೀಗೆ ದುಃಖಿಸಬಾರದು ಗಿರೀಶ. ಹೋಗು.
ಹಾಗಲ್ಲ ಅಣ್ಣ.
ಹೋಗು ಗಿರೀಶ, ಮುಂದೆ ಮಾತನಾಡಬೇಡ, ಹೋಗು.
ಆಯ್ತಣ್ಣ.
ನಿನ್ನ ಗೆಳೆಯರು ಕಾಯುತ್ತಿರಬೇಕು, ಹೋಗು.
ಆಯ್ತಣ್ಣ, ನಾನು ಬರ್ತೇನೆ.
ನಡೆಯಪ್ಪ. ಎಂಥ ಗುಣ ನನ್ನ ತಮ್ಮ ಗಿರೀಶನದು! ಇಂಥ ತಮ್ಮನನ್ನು ಪಡೆದನಲ್ಲ ಎಂದು ನನಗೆ ಹೆಮ್ಮೆ ಅನಿಸುತ್ತದೆ. ಹೌದು, ನಾಳೆನೇ ಇಂಟ್ರು ಇದೆ, ಅದಕ್ಕಾಗಿ ಈ ಹಣವನ್ನು ತೆಗೆದುಕೊಂಡು ನಾನು ಮನೆಗೆ ಹೋಗಬೇಕು. ಬರ್ತೀನಿ.
ಒಳ್ಳೆ ಮನಸ್ಸು ಇದ್ದರೆ ಕಷ್ಟವಂತೆ ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ ಪ್ರೀತಿ ಹರಿವ.